ಶಾಂತಿಗಾಗಿ ಜನರ ವೇದಿಕೆ ಮೂಲಕ ಮಾತುಕತೆ ಮಾಡಿ ಮುಖ್ಯವಾಹಿನಿಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿದಾಗ ಅವರು ಒಪ್ಪಿ ಸ್ವತಃ ಪತ್ರ ಕೊಟ್ಟು ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ. ಈ ಈ ಸಂಬಂಧವಾಗಿ ನಾವು ಇಲಾಖಾವಾರು, ಪೊಲೀಸು, ಡಿ ಸಿ ಮುಂತಾದವ್ರನ್ನೆಲ್ಲ ಮಾತಾಡಿ ಇದನ್ನು ಪ್ರೋಸೆಸ್ ಮಾಡಿದ್ದೀವಿ. ಈ ಪ್ರೋಸೆಸ್ಗೆ ಸರ್ಕಾರ ಸ್ಪಂದಿಸಿದೆ. ಈ ಸರ್ಕಾರಗಳು ನಮ್ಮನ್ನು ಆಡಳಿತ ಮಾಡುವಂಥ ಸರ್ಕಾರಗಳೇನಿದೆ, ಅರ್ಬನ್ ನಕ್ಸಲೈಟ್ಸ್ ಅನ್ನೋ ಹೆಸರಲ್ಲಿ ಇಡೀ ಚಳವಳಿ ಮಾಡೋರ ಮೇಲೆ ಎಲ್ಲ ದಮನಕಾರಿ ನೀತಿ ಅನುಸರಿಸ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಕ್ಸಲೀಯ ಚಳುವ ಚಳುವಳಿಗಳು ಸುಮಾರು ಇಪ್ಪತ್ತು ವರ್ಷಗಳಿಂದ ಕರ್ನಾಟಕದ ಮಲೆನಾಡು ಪ್ರಾಂತ್ಯದಲ್ಲಿ ಚಳುವಳಿ ಕಟ್ಕೊಂಡು ಬಂದಿದ್ದಾರೆ. ಅವರು ಜನರ ಸಮಸ್ಯೆಗಳೊಟ್ಟಿಗೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಜನರ ಸಮಸ್ಯೆಗಳು ಮುಖ್ಯ. ಜನರು ನಮ್ಮನ್ನು ಆಡಳಿತ ವ್ಯವಸ್ಥೆ, ನಮ್ಮ ಎಲ್ಲ ಮೂಲಭೂತ ಸಮಸ್ಯೆಗಳ ಬಗ್ಗೆ ಸ್ಪಂದಿಸದೆ ಅವರು ಅವರದೇ ರೀತಿಯಲ್ಲಿ ಕಾರ್ಪೊರೇಟ್ ಕಂಪನಿಗಳಿಗೆ ಪರವಾಗಿ ಕೆಲಸ ಮಾಡ್ತಾ ಇರುವಂಥ ಒಂದು ಬಿ ಜೆ ಪಿ ಮತ್ತು ಸಂಘ ಪರಿವಾರದ ಆಡಳಿತವನ್ನು ನಾವು ನೋಡ್ತಾ ಇದ್ದೀವಿ. ಅದನ್ನೇ ಅನುಸರಿಸ್ಕೊಂಡು ದಮನಕಾರಿ ನೀತಿಯಾಗಿ ಅನುಸರಿಸುವಂಥ ಕಾಂಗ್ರೆಸ್ ಪಾರ್ಟಿಯನ್ನು ಕೂಡ ಗಮನಿಸ್ತಾ ಇದ್ದೀವಿ. ವಿಕ್ರಮ್ ಗೌಡರ ಮೂಲಕ ಹತ್ಯೆ ಮಾಡಿರೋದನ್ನು ಗಮನಿಸ್ತಾ ಇದ್ದೀವಿ. ಒಟ್ಟಾರೆ ಈ ದಮನಕಾರಿ ನೀತಿಯ ವಿರುದ್ಧ ಏನು ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡಿಕೊಂಡು ಜನರ ಮಧ್ಯೆ ಜನರ ಸಮಸ್ಯೆಗಳಿಗೆ ತೊಡಗಿಸ್ಕೊಂಡು ಹೋರಾಟ ಮಾಡ್ಕೊಂಡು ಬಂದಿದ್ದಾರೋ ಅವರು ಇವತ್ತು ಮುಖ್ಯವಾಹಿನಿಗೆ ಯಾಕೆ ಬರ್ತಾ ಇದ್ದಾರೆ ಅಂದರೆ, ಈ ದಮನಕಾರಿ ನೀತಿಯ ವಿರುದ್ಧ ಪ್ರಜಾ ಚಳವಳಿ ಕಟ್ಟಬೇಕು ಅನ್ನೋ ಉದ್ದೇಶ ಅವರಲ್ಲಿ ಮೂಡಿ ಬಂದಿದೆ. ಹಾಗಾಗಿ ಈ ಸಾರ್ವತ್ರಿಕ ಚಳವಳಿ ಒಳಗೆ ತಮ್ಮನ್ನು ಗುರುಸ್ಕೊ ಗುರುತಿಸ್ಕೊಂಡು ತಮ್ಮ ಹದಿನೆಂಟು ಬೇಡಿಕೆಗಳೇನಿದೆ ಇದನ್ನು ಒಂದು ಚಳುವಳಿಗಾರರ ಗಮನಕ್ಕೆ ತಂದು, ಸರ್ಕಾರದ ಗಮನಕ್ಕೆ ತಂದು ಒತ್ತಡ ಹೇರೋದ್ರ ಮೂಲಕ ಅವರು ಒಂದು ಮುಖ್ಯವಾಹಿನಿ ಚಳುವಳಿಯಲ್ಲಿ ತೊಡಗಿಸ್ಬೇಕು ಅಂತ ಆಶಿಸಿದ್ದಾರೆ. ಇದನ್ನು ನಾವು ವೈಯಕ್ತಿಕವಾಗಿ ಸ್ವಾಗತ ಸ್ವಾಗತಿಸುತ್ತೇನೆ. ಮತ್ತು ಈ ದಮನಕಾರಿ ನೀತಿಯ ವಿರುದ್ಧ ಒಟ್ಟು ಒಟ್ಟು ಇಡೀ ದೇಶದಲ್ಲಿ ಒಂದು ಪೊಲಿಟಿಕಲ್ ಮೂವ್ಮೆಂಟ್ ನಡೀತಾ ಇದೆ. ಆ ಪೊಲಿಟಿಕಲ್ ಮೂವ್ಮೆಂಟ್ ಒಟ್ಟಿಗೆ ಇವರು ಐಡೆಂಟಿಫೈ ಮಾಡಿಕೊಳ್ಳಿ, ಒಂದು ಒಳ್ಳೆ ರೀತಿಯಲ್ಲಿ ಚಳುವಳಿ ಆಗಲಿ ಅಂತ ನಾನು ಬಯಸ್ತೀನಿ. ಇದು ಉದ್ದೇಶಪೂರ್ವಕವಾಗಿ ಸಂಘ ಪರಿವಾರದ ಹಿನ್ನೆಲೆಯಲ್ಲಿ ಏನು ಮೀಡಿಯಾ ನಡೆಸ್ತಾ ಇದೆ ಅದು ಪ್ರಸ್ತಾಪ ಮಾಡ್ತಾ ಇದೆ. ಅವರು ಪ್ರಾಮಾಣಿಕವಾಗಿ ತಮ್ಮ ಮಾನ, ಪ್ರಾಣ, ಸ್ವಾಭಿಮಾನ ಎಲ್ಲವನ್ನು ಜೊತೆಗಿಟ್ಕೊಂಡು ಇವತ್ತು ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ. ಮುಖ್ಯವಾಹಿನಿಗೆ ಬರೋದ್ರ ಮೂಲಕ ಅವರು ತಮ್ಮ ಬೇಡಿಕೆಗಳನ್ನು ಬಿಟ್ಟುಕೊಟ್ಟಿಲ್ಲ, ಅವರ ಸ್ವಾಭಿಮಾನವನ್ನು ಏನು ಬಿಟ್ಟುಕೊಟ್ಟಿಲ್ಲ. ಸ್ವಾಭಿಮಾನ, ಘನತೆ ಮತ್ತು ಗೌರವದಿಂದ ನಾವು ಹೊರಗಡೆ ಬಂದರೂ ಬದುಕಬೇಕು ಅನ್ನೋ ಭಾವನೆಯಿಂದನೇ ಅವರು ಬರ್ತಾ ಇದ್ದಾರೆ. ಈ ಭಾವನೆಯನ್ನು ನಾವು ಸ್ವಾಗತಿಸಬೇಕಾಗುತ್ತೆ, ಸರ್ಕಾರ ಸ್ವಾಗತಿಸಬೇಕಾಗುತ್ತೆ, ಪೀಪಲ್ಸ್ ಮೂವ್ಮೆಂಟ್ ಕೂಡ ಸ್ವಾಗತಿಸಬೇಕಾಗುತ್ತೆ. ಸ್ವಾಗತಿಸೋದ್ರ ಮೂಲಕ ಅವ್ರನ್ನ ಎಲ್ಲ ರೀತಿಯಲ್ಲೂ ನಾವು ಗೌರವದಿಂದ, ಘನತೆಯಿಂದ ನಡೆಸ್ಕೊಳ್ಳೋದು ಭಾಳ ಮುಖ್ಯ ಅಂತ ನಾನಾದರೂ ಅಂದ್ಕೊಳ್ತೀನಿ. ಅದು ಸಾಂವಿ ಸಾಂವಿಧಾನಿಕವಾಗಿ ನಾವು ನಾಲ್ಕನೇ ಅಂಗ ಅದು ಮಾಧ್ಯಮ. ಅದು nineteen ninety one new economic policy ಬರೋ ಗಂಟನೂ ಸ್ವಲ್ಪ ನೈತಿಕವಾಗಿ, ಧೈರ್ಯವಾಗಿ ಜನರನ್ನ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದರು. ಸಾಮಾನ್ಯ ಜನರ ಸಮಸ್ಯೆಗಳಿಗೆ ಇಂಟಿಗ್ರೇಟ್ ಆಗಿ ಹೋರಾಟಕ್ಕೆ ಅನುಗೊಳಿಸೋ ಆದ್ಯತೆ ಕೊಡ್ತಾಯಿದ್ದರು. ನೈನ್ಟೀನ್ ನೈಂಟಿ ಒನ್ ಹೊಸ ಆರ್ಥಿಕ ನೀತಿ ಅಂತ ಬಂದ ಮೇಲೆ ಅದನ್ನು ಭ್ರಷ್ಟಗೊಳಿಸುವಂಥ ಕಾರ್ಪೊರೇಟ್ ವ್ಯವಸ್ಥೆ ಬಂದ್ಬಿಟ್ಟಿದೆ, ರಾಜಕೀಯ ವ್ಯವಸ್ಥೆ ಬಂದ್ಬಿಟ್ಟಿದೆ. ಅದಕ್ಕೆ ಮಾರ್ಕೊಂಡ್ಬಿಟ್ಟಿದ್ದಾರೆ ಇವರು. ಆ ಮಾರ್ಕೊಂಡಿರೋದ್ರಿಂದ ಒಂದು ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ಇವರು ಎಲ್ಲ ರೀತಿಯಲ್ಲೂ ಇವರು ತಮ್ಮ ತನನ ಕಳ್ಕೊಂಡು ವ್ಯವಹಾರ ಮಾಡ್ತಾಯಿದ್ದಾರೆ. ಇದು ದೇಶಕ್ಕೆ ಒಳ್ಳೆಯದಲ್ಲ. ಸಂವಿಧಾನಿಕವಾಗಿ ನಡ್ಕೊಳ್ಳೋದು, ನೈತಿಕವಾಗಿ ನಡ್ಕೊಳ್ಳೋದು, ಗೌರವ ಘನತೆಯಿಂದ ಚಳುವಳಿಗಳನ್ನು ಬಿಂಬಿಸೋದು ಅವರ ಹೊಣೆಗಾರ ಹೊಣೆಗಾರಿಕೆ ಆಗಬೇಕು ಅಂತ ನಾನಾದರೂ ಭಾವಿಸ್ತೀನಿ. ಅದರಲ್ಲಿ ಈಗೇನು ಹದಿನೆಂಟು ಬೇಡಿಕೆಗಳು ಇಟ್ಟಿದ್ದಾರೋ ಅದರಲ್ಲಿ ಪರ್ಟಿಕ್ಯುಲರ್ ಬೇಡಿಕೆಗಳು ಏನಿದ್ದಾವೆ ಅಂತ ಗಮನಿಸಿ ಒಟ್ಟು ಈಗ ಒಟ್ಟು ಚಳುವಳಿಗಾರರೆಲ್ಲ ಕೂಡ ಒಂದು ಒಮ್ಮತದಿಂದ ಒಂದು ರಾಜಕೀಯ ಚಳುವಳಿ ಶುರು ಮಾಡಿದ್ದಾರೆ ಕರ್ನಾಟಕದಲ್ಲಿ. ಇದರಲ್ಲಿ ಇದಕ್ಕೆ ಆದ್ಯತೆ ಕೊಟ್ಟು ಇವರ ಬೇಡಿಕೆಗಳನ್ನು ನಾವು ಚರ್ಚೆ ಮಾಡಿಕೊಂಡು ಅದು ಪ್ರಥಮ ಆದ್ಯತೆಯಲ್ಲಿ ನಾವು ಭಾಳ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡೋದಕ್ಕೆ ಎಲ್ಲ ಚಳುವಳಿಗಾರರು ಮನಸ್ಸು ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಜನರ ಮಧ್ಯೆ ಚಳುವಳಿ ಮಾಡದೇ ಇರುವಂಥ ಚಳುವಳಿಗಾರರ ಬಗ್ಗೆ, ಅವರ ಆಸಕ್ತಿಗಳ ಬಗ್ಗೆ, ಅವರ ಬೇಡಿಕೆಗಳ ಬಗ್ಗೆ ಪರಿಗಣನೆ ಮಾಡೋಕ್ಕೆ ಆಗದೇ ಇರುವಂಥ ಮೀಡಿಯಾಗಳು ಇವತ್ತು ನಮ್ಮ ಮುಂದೆ ಇದ್ದಾವೆ. ಈ ಮೀಡಿಯಾಗಳು ಉದ್ದೇಶಪೂರ್ವಕವಾಗಿ ಇವುಗಳನ್ನು, ಅಂದರೆ ಈಗ ಫಾರ್ ಎಕ್ಸಾಂಪಲ್ ಸಂಘ ಪರಿವಾರ ಆರ್ ಎಸ್ ಎಸ್ ಅಂತ ಇಟ್ಕೊಳ್ಳಿ, ಆರ್ ಎಸ್ ಎಸ್ಗೆ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಹೇಳ್ತಾರೆ. ಆದರೆ ಅದು ನಡೆಸುವಂಥ ಕ್ರೂರ ದಬ್ಬಾಳಿಕೆ, ದಮನಕಾರಿ ನೀತಿ, ಜಾತಿ ವ್ಯವಸ್ಥೆ ಸಾವಿರಾರು ವರ್ಷಗಳಿಂದ ಒಂದು ದ ಸಪ್ರೆಷನ್ ಮಾಡಿದೆ, ಡಿಪ್ರೆಷನ್ ಮಾಡಿದೆ ಮತ್ತು ಅದು ದಮನಕಾರಿ ನೀತಿ ಅನುಸರಿಸಿದೆ. ಇವುಗಳ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡಿಕೊಂಡು ಅದನ್ನೇ ಎಕ್ಸ್ಪೋಸ್ ಮಾಡಬೇಕು ಅಂತ ಆಗಲ್ಲ. ಯಾಕಂತಂದರೆ ಅವರು ಭ್ರಷ್ಟರಾಗಿದ್ದಾರೆ ಅಂತ ನನ್ನ ಭಾವನೆ. ಈ ಭ್ರಷ್ಟತನವನ್ನು ಬಿಟ್ಟು ಹೊರಗಡೆ ಬಂದು ಚಳುವಳಿಗೆ ಬೇಕಾದಂಥ ವಾತಾವರಣಕ್ಕೆ ಸ್ಪಂದಿಸೋ ಥರ ಆಗಲಿ, ಅದರಲ್ಲೂ ಪ್ರಾಮಾಣಿಕವಾಗಿರುವಂಥ ಮೀಡಿಯಾದವರಾದರೂ ನಿಲ್ಲಿಸು ಚಳುವಳಿಗಾರರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಹೋರಾಟಕ್ಕೆ ಪೂರಕವಾದ ವಾತಾವರಣಕ್ಕೆ ಅವರು ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀನಿ.